ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನಾವು ಕರ್ತನು ಸದಾಕಾಲವೂ ಆಳುತ್ತಾನೆ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ದಾನಿಯೇಲ 2ನೇ ಅಧ್ಯಾಯ 20ರಿಂದ 22ನೇ ವಾಕ್ಯ. ದೇವರ ನಾಮಕ್ಕೆ ಯುಗಯುಗಾಂತರಗಳಲ್ಲಿಯೂ ಕೊಂಡಾಟವಾಗಲಿ. ಜ್ಞಾನ ತ್ರಾಣಗಳು ಆತನವುಗಳೇ. ಕಾಲ ಸಮಯಗಳನ್ನು ಮಾರ್ಪಡಿಸುತ್ತಾನೆ, ರಾಜರನ್ನು ತಳ್ಳುತ್ತಾನೆ, ನಿಲ್ಲಿಸುತ್ತಾನೆ. ಜ್ಞಾನಿಗಳ ಜ್ಞಾನವು, ವಿವೇಕಿಗಳ ವಿವೇಕವು ಆತನ ವರವೇ. ಆತನು ಅಗಾಧ ವಿಷಯಗಳನ್ನು, ಗೂಢಾರ್ಥಗಳನ್ನು ಬಯಲಿಗೆ ತರುತ್ತಾನೆ. ಕಗ್ಗತ್ತಲೆಯಲ್ಲಿ ಅಡಗಿರುವುದು ಆತನಿಗೆ ಗೋಚರ. ತೇಜಸ್ಸು ಆತನಲ್ಲೇ ನೆಲೆಗೊಂಡಿದೆ. ಆಮೇನ್. 2000 ಡಿಸೆಂಬರ್ ತಿಂಗಳಿನಲ್ಲಿ ನಡೆದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಜಾರ್ಜ್ ಡಬ್ಲ್ಯೂ ಬುಷ್ ಅವರು ತಮ್ಮ ಎದುರಾಳಿಯಾದಂಥ ಆಲ್ಗೋರ್ ಅವರನ್ನು ಕಡಿಮೆ ಅಂತರದಲ್ಲಿ ಸೋಲಿಸಿದರು. ಆಲ್ಗೋರ್ ಗೆಲ್ಲುತ್ತಾರೆ ಎಂದು ಎಲ್ಲರೂ ನಿರೀಕ್ಷಿಸುತ್ತಿದ್ದರು. ಆದರೆ ದೇವರು ಆ ಪರಿಸ್ಥಿತಿಯನ್ನು ನಿಯಂತ್ರಿಸಿದನು. ಆಮೇನ್. ಇಂದು ಜೂನ್ 4. ನಾನು ಇದನ್ನು ಭಾರತೀಯ ಸಂಸತ್ತಿನ ಚುನಾವಣೆಯ ಫಲಿತಾಂಶಗಳ ಮೊದಲು ಬರೆಯುತ್ತಿದ್ದೇನೆ. ನಾವೆಲ್ಲರೂ ನಿಷ್ಠೆಯಿಂದ ಪ್ರಾರ್ಥಿಸುತ್ತಿದ್ದೇವೆ. ದೇವರು ನಮ್ಮ ಕೂಗನ್ನು ಕೇಳಿದ್ದಾನೆ ಮತ್ತು ಕಣ್ಣೀರಿನ ಪ್ರಾರ್ಥನೆಗಳನ್ನು ನೋಡಿದ್ದಾನೆ. ಖಂಡಿತವಾಗಿಯೂ ಸರ್ವಶಕ್ತನಾದ ದೇವರು ಅದ್ಭುತವನ್ನು ಮಾಡುತ್ತಾನೆ. ಆರಂಭದಲ್ಲಿ ಶತ್ರು ಮುನ್ನಡೆಯಲ್ಲಿರುವಂತೆ ತೋರುತ್ತದೆ, ಆದರೆ ಕೆಲವೇ ನಿಮಿಷಗಳಲ್ಲಿ ದೇವರು ಸೈತಾನನ ವಿರುದ್ಧ ಮೇಜನ್ನು ತಿರುಗಿಸುತ್ತಾನೆ. ಆಮೇನ್. ನಾವು ಪ್ರಾರ್ಥಿಸುವುದನ್ನು ಮುಂದುವರಿಸೋಣ ಮತ್ತು ಪವಿತ್ರಾತ್ಮನು ಯೇಸುವಿನ ಹೆಸರಿನಲ್ಲಿ ಹೇಳುವುದನ್ನು ಅಧಿಕಾರದಿಂದ, ಧೈರ್ಯದಿಂದ ಘೋಷಿಸೋಣ. ಬಿಟ್ಟುಕೊಡಬೇಡಿ, ನಮ್ಮ ಗೆಲುವು ಖಚಿತ. ಇದೀಗ ನಾವೆಲ್ಲರೂ ನಮ್ಮ ಮೊಣಕಾಲುಗಳ ಮೇಲೆ ಬಂದು ಯೇಸುವಿನ ಹೆಸರಿನಲ್ಲಿ ರಾಷ್ಟ್ರಗಳನ್ನು ಆಳೋಣ. ಆಮೇನ್. ಭಾರತದೊಂದಿಗೆ ಸೇರಿ ಜಯಿಸೋಣ. ಆಮೇನ್. ನಾವೇ ವಿಜೇತರು. ಜ್ಞಾನೋಕ್ತಿಗಳು 16ನೇ ಅಧ್ಯಾಯ 33ನೇ ವಾಕ್ಯ. ಉಡಿಯಲ್ಲಿ ಚೀಟು ಹಾಕಬಹುದು, ಅದರ ತೀರ್ಪು ಯೆಹೋವನದೇ. ಆಮೇನ್. ಜ್ಞಾನೋಕ್ತಿಗಳು 21 30ರಿಂದ 31ನೇ ವಾಕ್ಯ. ಯಾವ ಜ್ಞಾನವು, ಯಾವ ವಿವೇಕವು, ಯಾವ ಆಲೋಚನೆಯು ಯೆಹೋವನೆದುರಿಗೆ ನಿಲ್ಲುವುದಿಲ್ಲ. ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿದ್ದರೂ ಜಯವು ಯೆಹೋವನಿಂದಲೇ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.